ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಾನು ನಿಮ್ಮ ಆಚಾರ್ಯ Maadhuusudhan, Ram N N astrology ಸೆಂಟರ್ಗೆ ಸ್ವಾಗತ. ಉಪಯುಕ್ತ ಜ್ಯೋತಿಷ್ಯ ವಿಷಯಗಳು, ಇದರಲ್ಲಿ ನಕ್ಷತ್ರ ಆಧಾರಿತ ಪರಿಹಾರಗಳು. ತಿಂಗಳಿಗೊಮ್ಮೆ ಜನ್ಮ ನಕ್ಷತ್ರದ ದಿನದಂದು ನಾವು ಮಾಡಿಕೊಳ್ಳಬೇಕಾದ ಪರಿಹಾರವನ್ನು ನೋಡುತ್ತಿದ್ದೇವೆ. ಇದುವರೆಗೂ ನಾವು ಹನ್ನೆರಡು ನಕ್ಷತ್ರಗಳ ಪರಿಹಾರಗಳನ್ನು ನೋಡಿದ್ದೇವೆ. ಈ ಹಿಂದಿನ ವಿಡಿಯೋವನ್ನು ನೀವು ನೋಡಿಲ್ಲ ಎಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ನೋಡಬಹುದು. ಈ ದಿನ ನಾವು ಹಸ್ತ ನಕ್ಷತ್ರದ ಪರಿಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಹಸ್ತ ನಕ್ಷತ್ರದ ಜನರು ಹಸಿರು ಹುಲ್ಲು ಅಥವಾ ಪಾಲಕ್ ಸೊಪ್ಪು ಅಥವಾ ಹೆಸರು ಕಾಳಿನಂತಹ ಹಸಿರು ವಸ್ತುಗಳನ್ನು ಹಸುವಿಗೆ ನೀಡಿ, ಅಥವಾ ಹಸ್ತ ನಕ್ಷತ್ರದ ದಿನದಂದು ಹಾಲಿನಿಂದ ಮುಖವನ್ನು ತೊಳೆದುಕೊಳ್ಳಿ. ಈ ಪರಿಹಾರವನ್ನು ಮಾಡುತ್ತಾ ಬಂದಲ್ಲಿ ನಿಮಗೆ ಉತ್ತಮ ಫಲಗಳು ದೊರೆಯುವು. ಚಿತ್ತಾ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಚರಣದ ಜನರು ಯಾರಿಗಾದರೂ ಬರೆಯುವ ಕಾಗದ ಅಥವಾ ಮೊಬೈಲ್ ಫೋನ್ನಂತಹ ಸಂವಹನ ಸಾಧನಗಳನ್ನು ಉಡುಗೊರೆಯಾಗಿ ನೀಡಿ. ಮಕ್ಕಳಿಗೆ ಪೆನ್ನು ಪೆನ್ಸಿಲ್ನಂತಹ ಲೇಖನಿ ಸಾಮಗ್ರಿಗಳನ್ನು ದಾನ ಕೊಡಿ. ಚಿತ್ತಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣದ ಜನರು ಹನುಮಂತ ದೇವರ ಅಥವಾ ಮುಖ್ಯಪ್ರಾಣ ದೇವರ ದೇವಸ್ಥಾನಕ್ಕೆ ಹೋಗಿ ವಿಧ ವಿಧವಾದ ಬಣ್ಣದ ಹೂವುಗಳನ್ನು ಅಲಂಕಾರಕ್ಕೆ ಕೊಡಿ. ಇದರಿಂದ ನಿಮಗೆ ಉತ್ತಮ ಫಲಗಳು ದೊರೆಯುವು ಮತ್ತು ನಿಮ್ಮಲ್ಲಿ ಕಾರ್ಯಕ್ಕೆ ಬರುವಂತಹ ಅಡಚಣೆಗಳು ನಿವಾರಣೆಯಾಗಿ ನಿಮಗೆ ಸುಖ ಸಂಪತ್ತು ದೊರೆಯುವುದು. ಸ್ವಾತಿ ನಕ್ಷತ್ರದ ಜನರು ಕಪ್ಪು ಎಳ್ಳು ಮತ್ತು ಸಕ್ಕರೆಯನ್ನು ಶನೈಶ್ಚರನಿಗೆ ಅಭಿಷೇಕ ಮಾಡಿ, ಅಥವಾ ಬನ್ನಿ ಮರದ ಕೆಳಗೆ ಕಪ್ಪು ಎಳ್ಳು ಮತ್ತು ಸಕ್ಕರೆಯ ಮಿಶ್ರಣವನ್ನು ಹಾಕಿ. ಇದು ನಿಮ್ಮ ಜನ್ಮ ನಕ್ಷತ್ರದ ದಿನ, ಸ್ವಾತಿ ನಕ್ಷತ್ರದ ದಿನ ಮಾಡುವುದು ಉತ್ತಮ. ಅಥವಾ ನೀವು ಜನ್ಮ ನಕ್ಷತ್ರದ ದಿನ ಸರಸ್ವತಿ ದೇವಿಯನ್ನು ಪೂಜಿಸುವುದು ಉತ್ತಮ. ಇನ್ನು ಮುಂದಿನ ನಕ್ಷತ್ರಗಳ ಪರಿಹಾರವನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಆಧ್ಯಾತ್ಮಿಕ ಬಂಧುಗಳೇ, ಸ್ನೇಹಿತರೇ, ಈ ವೈದಿಕ ಜ್ಯೋತಿಷ್ಯವನ್ನು ನೀವು ನಂಬಿ. ಇದೆಲ್ಲ ಋಷಿ ಮುನಿಗಳು ಕೊಟ್ಟಂತಹ ಒಂದು ಪರಿಹಾರವಾಗಿದೆ. ಇದನ್ನು ಖಂಡಿತ ಮಾಡಿದಲ್ಲಿ ನಿಮಗೆ ಉತ್ತಮ ಫಲ ದೊರೆಯುವುದು. RAM N N astrology centre ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹರೇ ಶ್ರೀನಿವಾಸ.